ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಸುಲಭವಾದ ಒಂದು ಆಸನನ ನೋಡೋಣ. ಆಸನದ ಹೆಸರು ಅರ್ಧ ಕಟಿ ಚಕ್ರಾಸನ ಅಂತ ಹೇಳಿ. ಕಟಿ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಸೊಂಟ. ಈ ಆಸನದಲ್ಲಿ ನಾವು ಸೊಂಟನ ಅರ್ಧದಷ್ಟು ಭಾಗ ಬಾಗ್ಸೋದ್ರಿಂದ ಅರ್ಧ ಕಟಿ ಚಕ್ರಾಸನ ಅಂತ ಈ ಆಸನಕ್ಕೆ ಹೆಸರು. ಮೊದಲಿಗೆ ಹೇಗ್ ಮಾಡೋದು ಅಂತ ನೋಡೋಣ, ನಂತರ ಇದ್ರದ್ದು ಉಪಯೋಗನ ನಾನು ತಿಳಿಸ್ತೀನಿ. ಮೊದಲು ನಾವು ತಾಡಾಸನದಲ್ಲಿ ನಿಂತ್ಕೊಳ್ಬೇಕು, ಸಮಸ್ಥಿತಿ. ನಂತರ ಬಲಗೈನ ನಿಧಾನವಾಗಿ ಮೇಲಕ್ ಮಾಡಬೇಕು, ಹಾಗೆ ತಿರುಗಿಸ್ಕೊಳ್ಬೇಕು, ಹಾಗೆ ನೇರ ಮೇಲೆ ತೋಳು ಕಿವಿಗೆ ತಾಕ್ತಾ ಇರಬೇಕು. ಸೊಂಟನ ರೇಡಿಯಲ್ ಪಾಯಿಂಟ್ ಮಾಡಿಕೊಂಡು ದೇಹದ ಮೇಲ್ಭಾಗ ಹಾಗೂ ಕೆಳಭಾಗ ಮೇಲೆ ಹಾಗೂ ಕೆಳಗೆ ಹಿಗ್ಗಿಸ್ತಾ ಇರಬೇಕು. ಹಾಗೆ ನಿಧಾನಕ್ಕೆ ಎಡಕ್ಕೆ ಬಾಗ್ಬೇಕು. ದೃಷ್ಟಿ ಅಂಗೈ ಅಥವಾ ಆಕಾಶನ ನೋಡ್ತಾ ಇರ್ಬೇಕು. ಅಂಗೈ ನೋಡಿದ್ರೆ ತುಂಬಾ ಪರಿಣಾಮಕರವಾದ ವ್ಯಾಯಾಮ ಆಗುತ್ತೆ. ಮಂಡಿ ಬಗ್ಸಿರ್ಬಾರ್ದು, ಎಡಗೈ ದೇಹಕ್ಕೆ ಅಂಟಿರ್ಬೇಕು. ಈ ಸ್ಥಿತಿಲಿ ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಡಬೇಕು. ಯಾವುದೇ ರೀತಿ ಒತ್ತಡದ ಉಸಿರಾಟ ಇರಬಾರ್ದು, ಶಾಲೋ ಬ್ರೀತಿಂಗ್ ಇರಬಾರ್ದು. ಏಳರಿಂದ ಎಂಟು ಬಾರಿ ಉಸಿರಾಟದ ನಂತರ ಕೈನ ನೇರ ಮಾಡಬೇಕು. ಹಾಗೇ ನಿಧಾನವಾಗಿ ಕೈನ ಪಕ್ಕಕ್ಕೆ ತರಬೇಕು, ಕೈ ತಿರುಗಿಸ್ಕೊಳ್ಬೇಕು. ಹಾಗೆ ನಿಧಾನವಾಗಿ ಕೈನ ಕೆಳಗ್ ಮಾಡ್ತಾ ಬರ್ಬೇಕು. ಕೈ ನಾವು ಮೇಲಿಂದ ಕೆಳಗ್ ಮಾಡ್ತಾ ಇರ್ಬೇಕಾದ್ರೆ ರಕ್ತ ಸಂಚಾರ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಹೋಗ್ಬೇಕು. ಬೆರಳಿನ ತುದಿಯವರೆಗೆ ರಕ್ತ ಸಂಚಾರ ಆಗೋದನ್ನ ನಾವು ಗಮನಿಸ್ಬೇಕು. ಹಾಗೆ ವಿಶ್ರಾಂತಿ ಸ್ಥಿತಿ. ಈ ಸ್ಥಿತಿಯಲ್ಲಿ ನಾವು ದೇಹವನ್ನ ಗಮನಿಸ್ತಾ ಹೋಗ್ಬೇಕು. ದೇಹದ ಸಂಪೂರ್ಣ ಬಲಭಾಗದಲ್ಲಿ ಆಗ್ತಾ ಇರುವಂತ ವ್ಯತ್ಯಾಸನ ಗಮನಿಸ್ತಾ ಹೋಗ್ಬೇಕು. ರಕ್ತ ಸಂಚಾರನ ಗಮನಿಸ್ತಾ ಹೋಗ್ಬೇಕು. ಮೂರರಿಂದ ಐದು ಬಾರಿ ಉಸಿರಾಡ್ಬೇಕು. ನಂತರ ಮತ್ತೆ ಸಮಸ್ಥಿತಿ ತಾಡಾಸನ. ಈಗ ಹಾಗೆ ಎಡಗೈ ಪಕ್ಕಕ್ಕೆ ನಿಧಾನವಾಗಿ ಮೇಲೆತ್ತಬೇಕು.
ತಿರುಗಿಸ್ಕೊಳ್ಬೇಕು. ಹಾಗೆ ಮೇಲೆ ಎಡಗೈ ನೇರ, ಎಡಗೈ ತೋಳು ಕಿವಿಗೆ ತಾಕ್ಬೇಕು. ನಂತರ ಹಾಗೆ ನಿಧಾನಕ್ಕೆ ಬಲಭಾಗಕ್ಕೆ ಬಾಗಿಸಿ ದೃಷ್ಟಿ ಅಂಗೈನ ನೋಡ್ತಾ ಇರಬೇಕು. ಮುಖದಲ್ಲಿ ಮಂದಹಾಸ, ಸಣ್ಣ ಸ್ಮೈಲ್ ಇರಬೇಕು. ಯಾವುದೇ ರೀತಿ ಒತ್ತಡ ಇರಬಾರ್ದು. ಮಂಡಿ ಬಗ್ಸಿರಬಾರ್ದು, ಕೈ ಅಂಟಿರ್ಬೇಕು. ಹಾಗೆ ನಿಧಾನಕ್ಕೆ ಕೈ ನೇರ ಮಾಡಿ ನಿಧಾನಕ್ಕೆ ಕೆಳಗೆ ಮಾಡ್ತಾ ಕೈ ಪಕ್ಕ ತಿರುಗಿಸ್ಕೊಳ್ಬೇಕು. ಹಾಗೆ ನಿಧಾನಕ್ಕೆ ಕೈ ಕೆಳಗೆ ಮಾಡ್ತಾ ರಕ್ತ ಸಂಚಾರ ಆಗೋದನ್ನ ಗಮನಿಸ್ತಾ ಬರಬೇಕು. ಸಮಸ್ಥಿತಿಗೆ ಬಂದ ನಂತರ ವಿಶ್ರಾಂತಿ ಸ್ಥಿತಿ. ನಿಧಾನವಾಗಿ ಉಸಿರಾಟ ಮಾಡ್ತಾ ದೇಹದಲ್ಲಿ ಆಗ್ತಾ ಇರುವಂತ ವ್ಯತ್ಯಾಸನ ಗಮನಿಸ್ತಾ ಹೋಗ್ಬೇಕು. Long breathe in, slow breathe out. ಪೂರಕ ಹಾಗೂ ರೇಚಕ. ಈ ಆಸನದಿಂದ ಉಪಯೋಗ ಏನು ಅಂತ ಹೇಳಿದ್ರೆ, ಸೊಂಟದ ಭಾಗಕ್ಕೆ ತುಂಬಾನೇ ಒಳ್ಳೆ ವ್ಯಾಯಾಮ ಆಗುತ್ತೆ. ನಾವು ತಿಳ್ಕೊಂಡಿರ್ತೀವಿ ಸೂರ್ಯ ನಮಸ್ಕಾರ ನಮ್ಗೆಲ್ಲರಿಗೂ ಗೊತ್ತಿದೆ. ದಿನಕ್ಕೆ ಹದಿಮೂರು ಸೂರ್ಯ ನಮಸ್ಕಾರ ಮಾಡಿದ್ರೆ ಬೇರೆ ಯಾವುದೇ ತರವಾದ ಆಸನಗಳು ಮಾಡೋದ್ ಬೇಡ, ಅಷ್ಟು ಉಪಯೋಗಕಾರಿ ಇರುತ್ತೆ ಅಂತ ನಮಗೆ ಗೊತ್ತಿದೆ. ಆದ್ರೆ ಸೂರ್ಯ ನಮಸ್ಕಾರ ಮಾಡಿದ ನಂತರ ನಾವು ಅರ್ಧ ಚ ಕಟಿ ಚಕ್ರಾಸನ ಮಾಡ್ಲೇಬೇಕು. ಯಾಕಂದ್ರೆ ಸೊಂಟದ ಭಾಗಕ್ಕೆ ಸೂರ್ಯ ನಮಸ್ಕಾರದಲ್ಲಿ ವ್ಯಾಯಾಮ ಆಗಲ್ಲ. ಹಾಗಾಗಿ ನಾವು ಇದನ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಬಾರ್ದು. ಈ ಆಸನದಲ್ಲಿ ನಾವು ಸೊಂಟನ ಬಾಗ್ಸೋದ್ರಿಂದ ಬಲ ಹಾಗೂ ಎಡಕ್ಕೆ ಬೆನ್ನೆಲುಬಿಗೆ ಒಳ್ಳೆ ವ್ಯಾಯಾಮ ಆಗುತ್ತೆ. ಹಾಗೂ ಸೊಂಟದ ಭಾಗದಲ್ಲಿ ಸೇರಿರ್ತಕ್ಕಂತಹ ಬೇಡವಾದ ಕೊಬ್ಬನ್ನ ಇದು ಕರಗ್ಸಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಆ ದೇಹನ ನಾವು ಹಿಗ್ಸೋದ್ರಿಂದ, ಎದೆ ಭಾಗನು ಹಿಗ್ಗೋದ್ರಿಂದ ಉಸಿರಾಟ ಚೆನ್ನಾಗಾಗತ್ತೆ ಈ ಆಸನದಲ್ಲಿ. ಹಾಗೂ ರಕ್ತ ಸಂಚಾರ ಮೇಲಿಂದ ಕೆಳಗಿನ ತನಕ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ ಈ ಆಸನದಲ್ಲಿ. ಸದಾ ನಾವು ಉಲ್ಲಾಸವಾಗಿರ್ಬೋದು. ಇದಿಷ್ಟು ಈ ಆಸನದ ಉಪಯೋಗ. ಧನ್ಯವಾದಗಳು.